ಹ್ಞೂ ಸರ್, ತುಂಬ ಮುಂಚೆಯಿಂದನೂ ದಸರಾ ಅಂದರೆ ಒಂದು ಅರ್ಜುನ ಹೊತ್ಕೊಂಡು ಹೋಗುತ್ತೆ ಅಂಬಾರಿ ಅಂತಲೇ ಇರೋದು, ಅದೊಂದು ನೆನಪು. ಆ ನೆನಪಿಗೋಸ್ಕರ ಮಾಡಿ ಸರ್.
ಸರ್ ಇಲ್ಲಿ ಏನ್ ಸರ್ ಈಗಿದೆ, ಏನು ಇಲ್ಲಿ ಏನಿಲ್ಲಿ?
ಇದು ಮಾವುತ ಸರ್, ಇಲಿ ಮಾವುತ.
ಅರ್ಜುನನಿಗೆ ಮಾವುತ.
ಹಾ, ಮಾವುತ ಇಲಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾವು shivamogga ದ ತಿಲಕ್ ನಗರದಲ್ಲಿದ್ದೀನಿ. ಸೊ ಏನಂದ್ರೆ ಎಲ್ಲ ಹುಡುಗರು ಎಲ್ಲ ತಂಡನೂ ಸಹ ಪ್ರತಿ ವರ್ಷನೂ ಏನಾದ್ರು ಹೊಸದಾಗಿ ಗಣಪತಿ ಕೂರಿಸ್ಬೇಕು ಅಂದ್ರೆ ಯೂನಿಕ್ ಆಗಿ ಈ ರೀತಿ ಆ ಥರ ಆರ್ಡರ್ ಕೊಟ್ಟು ಮಾಡ್ಸೋಣ ಗಣಪತಿನ, ಈ ಥರ ಸೆಟ್ ಹಾಕೋಣ ಅಂತ ಎಲ್ಲರೂ ಪ್ರತಿ ವರ್ಷನೂ ಸಹ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ತಿಲಕ್ ನಗರದಲ್ಲಿ ಮಲ್ನಾಡ್ ಶ್ರೀ ವಿದ್ಯಾಗಣಪತಿ ಅಂತ ಒಂದು ಸಂಘ ಇದೆ. ಸೊ ಅವರು ಎಲ್ಲ ಸೇರಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಏನು ಮೈಸೂರು ಅರಮನೆ ನೋಡಿದೀರಾ, ಸೊ ಆ ರೀತಿಯಾದ ಒಂದು ಸೆಟ್ ಹಾಕ್ಯಾರೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ ಆ, ಒಳಗೆ ಗಣಪತಿನೂ ಸಹ ಅಂಬಾರಿ ಒಳಗೆ ಕೂತಿರುವಂಥದ್ದು. ಸೊ ಆನೆದು ಸಹ ಮೂರ್ತಿಗಳು ಮಾಡಿಟ್ಟಿಯಾರಲ್ಲಿ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡೋಣ ಬನ್ನಿ, ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡ್ಬೋದು ಆ, ಒಳಗೆ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ತುಂಬಾ ಅದ್ಭುತವಾಗಿ ಸೆಟ್ ಹಾಕ್ಯಾರೆ ಸ್ನೇಹಿತರೆ. ಸೇಮು ಏನು ಮೈಸೂರು ಅರಮನೆಯಲ್ಲಿ ಆ ಕಂಬಗಳು ಎಲ್ಲ ಯಾವ ರೀತಿ ಇದೆ ಅದೇ ರೀತಿಯಲ್ಲಿ ಆಲ್ಮೋಸ್ಟ್ ಟ್ರೈ ಮಾಡಿದ್ದಾರೆ ಸ್ನೇಹಿತರೆ. ಈಗ ನೀವು ನೋಡ್ಬೋದು, ಆ, ಇಲ್ಲಿ ಏನ್ ಕಾನ್ಸೆಪ್ಟ್ ಮೇನ್ ಅಂದ್ರೆ ನೀವು ಅಂಬಾರಿ ನೋಡ್ಬೋದು, ಅಂಬಾರಿ ಒಳಗೆ ಗಣಪತಿ ಕೂರಿಸಿರುವಂಥದ್ದು. ಸೊ ಇಲ್ಲಿ ಪ್ರತಿ ಸಲಿನೂ ಸಹ ತುಂಬಾ ಅದ್ಭುತವಾಗಿ ಯುನಿಕ್ ಆಗಿ ಮಾಡ್ತಾರೆ. ಸೊ ಯಾವುದು ಆನೆ ಅಂತ ನೀವೆಲ್ಲ ಕೇಳ್ಬೋದು ಸ್ನೇಹಿತರೆ. ಇವರು ಮೈಂಡ್ ಸೆಟ್ ಅಲ್ಲಿ ಅರ್ಜುನ ಆನೆ ಅಂತಾನೆ ಅವರು ಇಟ್ಟಿದ್ದಾರೆ ಇಲ್ಲಿ ಅಂಬಾರಿನ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಅಕ್ಕಪಕ್ಕ ಎರಡು ಕುಮ್ಕಿ ಆನೆಗಳಿದಾವೆ. ಸೊ ಪೂಜೆ ಗಣಪತಿನೂ ಸಹ ಚಿಕ್ಕದಾಗಿ ಇಟ್ಟಿದ್ದಾರೆ ಸ್ನೇಹಿತರೆ. ಸೊ ಇನ್ನೊಂದು ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೇಕಾಗಿರೋದು, ನೀವು ಅಲ್ಲಿದೆ ನೋಡಿ, ಮೆಟ್ಲು ಇದೆ ನೋಡಿ. ಸೊ ಅದು ಏನು ವಿ ಐ ಪಿಗಳು ದಸರಾದಲ್ಲಿ ನಿಂತ್ಕೊಂಡು ಹೂವ ಪುಷ್ಪಾರ್ಚನೆ ಮಾಡ್ತಾರೆ ಅಂಬಾರಿ ಆನೆಗಳಿಗೆ, ಚಾಮುಂಡಿಗೆ. ಸೊ ಅದೇ ರೀತಿ ಮಾಡಿರುವಂಥದ್ದು. ಸೊ ನಾನು ಅಲ್ಲೂ ಸಹ ಹೋಗ್ತೀನಿ ಸ್ನೇಹಿತರೆ, ಅಲ್ಲೂ ಸಹ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಸ್ನೇಹಿತರೆ, ಯಾವ ಇಲ್ಲಿ ನಾವೇನು ಮೈಸೂರಲ್ಲಿ ನೋಡ್ತೀವಿ ದಸರಾ ಅಂಬಾರಿ ಹೋಗ್ತಾ ಇದೆ, ಈ ತರ ಅಂಬಾರಿಯಲ್ಲೇ ಎಲ್ಲ ವಿ ಐ ಪಿಗಳು ಸಹ ನಿಂತು ಹೂವನ್ನ ಹಾಕೋದು. ಅದೇ ತರ ಸಿಸ್ಟಮ್ಮು ನಮ್ಮ ಮಲ್ನಾಡ್ ಶ್ರೀ ವಿದ್ಯಾಗಣಪತಿ ಸಂಘದವರು ಸಹ ಮಾಡ್ಯಾರೆ. ಸೊ ನೋಡ್ಬೋದು, ತುಂಬಾ ಅದ್ಭುತ ಆಗಿದೆ ಸ್ನೇಹಿತರೆ. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂದ್ರೆ ನಿಮಗೆಲ್ಲ ಗೊತ್ತು, ನಾನು ಆಲ್ಮೋಸ್ಟ್ ಆನೆ ರಿಲೇಟೆಡ್ ವಿಡಿಯೋಗಳೇ ಮಾಡ್ತೀನಿ. ಸೊ ಅದೇ ರೀತಿ ಒಂದು ಅಂಬಾರಿ ಅರ್ಜುನ ಅಂಬಾರಿ ಹೊರ್ತಿರುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ನಮ್ಮ ತಿಲಕ್ ನಗರದಲ್ಲಿ. ಸೊ ಅದನ್ನ ನಿಮಗೂ ಸಹ ತೋರಿಸ್ಬೇಕು ಅಂತ ಸೊ ಬಂದಿದ್ದೀನಿ ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ, ನೀವು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ, ಶಿವಕುಮಾರ್ ಅಂತ ಹೇಳಿ ಸರ್. ಇದು ನಾವು ಒಂದ್ಸರಿ mysuru dasara ಹೋಗಿದ್ವಿ ಫ್ರೆಂಡ್ಸ್ ಎಲ್ಲ. ಅವಾಗ ನಾವು ಈ ಕಾನ್ಸೆಪ್ಟ್ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಇದನ್ನ ಗಣಪತಿ ಥರ ಮಾಡಿ ಅದನ್ನ ಇಲ್ಲಿ ಮಾಡಿದ್ವಿ ಸರ್. ಹ್ಮ್
ತುಂಬಾ ಚೆನ್ನಾಗಿದೆ ಸರ್. ಅರ್ಜುನ ಆನೆ ಹೊತ್ತಿರೋದು ಅಂತ ಹೇಳ್ತಿದ್ರು ಎಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ.
ಹೌದು, ಹಾ, ಆ ನೆನಪಿಗೋಸ್ಕರನೇ ಮಾಡಿ ಸರ್.
ಚೆನ್ನಾಗಿದೆ ಆ ಕಾನ್ಸೆಪ್ಟ್. ಸೊ ಏನು ಆಗಿರ್ಬೋದು ಸರ್, ಯಾಕಂದ್ರೆ ಅರ್ಜುನ ಅಜರ ಅಮರ ಅಲ್ಲ
ಹಾ ಹಾ, ಹಂಗಾಗಿ ಆ ಕಾನ್ಸೆಪ್ಟ್ ಮಾಡಿದ್ವಿ.
ಸರ್. ಅಂದ್ರೆ ಈ- ಈ ಸೆಟ್ಟಿಗೆಲ್ಲ ಎಷ್ಟಾಗಿರ್ಬೋದು ಸರ್ ಅಂದಾಜು?
ಇದು ಬರೀ ಸೆಟ್ಟಿಗೆ ಸರ್ ಮೂರು ಮೂರುವರೆ ಆಗಿದೆ ಸರ್.
ಹಾಂ
ಮತ್ತೆ ವಿಸರ್ಜನೆ ಯಾವಾಗ ಇಟ್ಕೊಂಡಿದ್ದೀರಾ?
ಸರ್, ವಿಸರ್ಜನೆ ಹನ್ನೊಂದನೇ ತಾರೀಕು ಸೆಪ್ಟೆಂಬರು, ಹದಿನಾರು ದಿನ ಆಗುತ್ತೆ. ಹ್ಞೂ
ಎಲಿಫೆಂಟ್ ಈ ಅಂಬಾರಿ ಎಲ್ಲ ಆರ್ಟ್ ಮಾಡಿದವ್ರು ಯಾರು ಸರ್?
ಸರ್, ಪರಶುರಾಮ್ ಅಂತ ಹೇಳ್ಬಿಟ್ಟು ಆನೆ ಮತ್ತೆ ಗಣಪತಿ ಮಾಡಿದ್ದು. ಇನ್ನು ಅಂಬಾರಿ ಎಲ್ಲ ಮಾಡಿದ್ದು ಉಮೇಶ್ ಸರ್ ಅಂತ ಹೇಳಿ. ಹ್ಞೂ
ಏನಾರ ಅರ್ಜುನನ್ ಬಗ್ಗೆ ತುಂಬಾ ಏನಾರ ಪ್ರೀತಿ ಏನಾರ ಇದೆಯಾ ಸರ್?
ಹ್ಞೂ ಸರ್, ತುಂಬ ಮುಂಚೆಯಿಂದನೂ ದಸರಾ ಅಂದರೆ ಒಂದು ಅರ್ಜುನ ಹೊತ್ಕೊಂಡು ಹೋಗುತ್ತೆ ಅಂಬಾರಿ ಅಂತಾನೆ ಇರೋದು, ಅದೊಂದು ನೆನಪು. ಆ ನೆನಪಿಗೋಸ್ಕರ ಮಾಡಿ ಸರ್.
ಏನಾಯ್ತು ಸರ್ ಅರ್ಜುನ ತೀರ್ಕೊಂಡಾಗ ಏನಾರ ನಿಮಗೆ?
ಎಲ್ಲರಿಗೂ ಬೇಜಾರಾಗಿದೆ ಸರ್, ನಮ್ಮೊಬ್ರಿಗೆ ಅಂತಲ್ಲ, ಎಲ್ಲರಿಗೂ ಬೇಜಾರಾಗಿದೆ.
ಸರ್ ಇಲ್ಲಿ ಏನ್ ಸರ್ ಈಗಿದೆ? ಏನ್ ಇಲ್ಲಿ ಏನ್ ಇಲ್ಲಿ?
ಇದು ಮಾವುತ ಸರ್, ಇಲ್ಲಿ ಮಾವುತ.
ಓಕೆ, ಅರ್ಜುನನಿಗೆ ಮಾವುತ.
ಹಾ, ಮಾವುತ ಇಲ್ಲಿ.
ಪೂಜೆ ಗಣಪತಿ ಅಲ್ಲಿದೆ ಅಲ್ಲ ಸರ್?
ಹಾ, ಪೂಜಾ ಗಣಪತಿ ಅಲ್ಲಿದೆ.
ಯಾವ ಯಾವಾಗ ಹೋಗಿರಿ ಸರ್ ಲಾಸ್ಟ್ ಮೈಸೂರು ದಸರಾಗೆ?
ಸರ್, ಟೂ ಇಯರ್ಸ್ ಬ್ಯಾಕ್ ಹೋಗಿದ್ವಿ. ಹಾಂ, ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ, ಅವಾಗ ಥಿಂಕ್ ಮಾಡಿ ಮಾಡಿದ್ವಿ.